ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತಿಸುತ್ತಾ, ಇವತ್ತು ಮುಂದುವರೆದ ಕ್ಲಾಸು ಅಂದ್ರೆ ಹಿಂದಿನ ತರಗತಿಗಳಲ್ಲಿ ನಾನು ನೇರ ವಿಧಾನದ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಅವರ್ಗೀಕೃತ ದತ್ತಾಂಶಗಳಲ್ಲಿ ನೇರ ವಿಧಾನ. ಇಲ್ಲಿ ಈಗ ನಿರಂತರ ಶ್ರೇಣಿಗಳು ಅಥವಾ ಕಂಟಿನ್ಯೂಸ್ ಸೀರೀಸ್ ಅಂತಕ್ಕಂಥದ್ದು ಇವತ್ತಿನ ತರಗತಿಯಲ್ಲಿ ತಮಗೆ ತಗೊಳ್ತಕ್ಕಂಥದ್ದು. ಈ ಕಂಟಿನ್ಯೂಸ್ ಸೀರೀಸ್ ಏನ್ ಹೇಳ್ತದೆ ಅನ್ನೋ ಹೋಗಿದ್ರೆ, ಈ ನಿರಂತರ ಶ್ರೇಣಿಗಳಲ್ಲಿ ನಾವು ಆ ಒಂದು ಮಧ್ಯ ಮೌಲ್ಯವನ್ನು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ಆ ಮಧ್ಯ ಮೌಲ್ಯದಿಂದ ಇತರೆ D1 ಮತ್ತು FD1 ಹೀಗೆ ಕಂಡು ಹಿಡಿತಕ್ಕಂಥದ್ದು. ಇಲ್ಲಿ ನಾವು ವಿಮುಕ್ತ ಶ್ರೇಣಿ ಅಥವಾ ಒಂದು ವಿಮುಕ್ತ ಶ್ರೇಣಿ ವರ್ಗಾಂತರಕ್ಕೆ ನಾವು ಏನಂತ ಕರಿತೇವೆ ಅಂತಂದ್ರೆ ಎಕ್ಸ್ಕ್ಲೂಸಿವ್ ಅಂತ ಕರಿತೇವೆ ಇಂಗ್ಲಿಷ್ನಲ್ಲಿ. ಈ ಒಂದು ಎಕ್ಸ್ಕ್ಲೂಸಿವ್ ಅಂತಂದ್ರೆ ಇದು ವಿಮುಕ್ತ ವರ್ಗ. ಈ ವಿಮುಕ್ತ ಶ್ರೇಣಿ ವರ್ಗಗಳ ಶ್ರೇಣಿ ವರ್ಗಾಂತರದ ಉದಾಹರಣೆ 0 to 10, 10 to 20, 20 to 30, ಈ ರೀತಿ ನಾವು ಎಕ್ಸಾಂಪಲ್ ಕೊಡೋದರ ಮುಖಾಂತರ ವಿಮುಕ್ತ ಶ್ರೇಣಿಗಳು ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಂವೃತ್ತ ಶ್ರೇಣಿಗಳಂತ ನಾವು ಕರಿತೇವೆ. ಈ ಸಂವೃತ್ತ ಶ್ರೇಣಿಗಳಂತಂದ್ರೆ ಇನ್ಕ್ಲೂಸಿವ್ ಅಂತ ನಾವು ಇನ್ಕ್ಲೂಸಿವ್, ಆ ಇನ್ಕ್ಲೂಸಿವ್ ಅಂದ್ರೆ ಸಂವೃತ್ತ ಶ್ರೇಣಿಗಳು. ಈ ಸಂವೃತ್ತ ಶ್ರೇಣಿಗಳಂತಂದ್ರೆ ಈ ಒಂದು ಉದಾಹರಣೆಗೆ ನೋಡಿ, 0 to 9, 10 to 19, 20 to 29, ಇವುಗಳಿಗೆ ನಾವು ಸಂವೃತ್ತ ಶ್ರೇಣಿಗಳಂತ ಕರಿತೇವೆ. ಅದೇ ರೀತಿಯಾಗಿ ಅಸಮಗಾತ್ರದ ಶ್ರೇಣಿಗಳು.
Unequal size inclusive series ಅಂತ ಕರಿತೇವೆ. ಈ ಅಸಮ ಗಾತ್ರದ ಶ್ರೇಣಿಗಳಲ್ಲಿ ಉದಾಹರಣೆಗೆ ನೋಡಿ, 10 to 20, 20 to 50, 50 to 60. ಈ ರೀತಿ ನಾವು ನಿರಂತರ ಶ್ರೇಣಿಗಳಲ್ಲಿ ಈ ಒಂದು ವಿಧ ಇಷ್ಟು ಪ್ರಕಾರಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ನಾವು ನೇರವಾಗಿ ಈ ಒಂದು ಈ ನಿರಂತರ ಶ್ರೇಣಿಯಲ್ಲಿ ಎರಡು ಪ್ರಕಾರಗಳನ್ನು ನೋಡ್ತಾ ಇದ್ದೇವೆ. ಟೂ ಪ್ರಕಾರ. ಈ ಎರಡು ಪ್ರಕಾರಗಳಲ್ಲಿ ಅದರಲ್ಲಿ ಒಂದನೇದು ಎ ಅಥವಾ ನೇರ ವಿಧಾನ ಅಥವಾ ಡೈರೆಕ್ಟ್ ಮೆಥಡ್ ಅಂತ ಕರಿತೇವೆ ಇದಕ್ಕೆ ನಾವು, ಡೈರೆಕ್ಟ್ ಮೆಥಡ್. ಇನ್ನೊಂದು ಹಂತ ವಿಚಲನ ವಿಧಾನ, ಇಲ್ಲಿ ಸ್ಟೆಪ್ ಡಿವಿಜೇಷನ್ ಮೆಥಡ್ ಅಂತ ಕರಿತೇವೆ. ಈ ಎರಡು ವಿಧಾನಗಳನ್ನು ಈ ನಿರಂತರ ಶ್ರೇಣಿಗಳಲ್ಲಿ ಬರ್ತಕ್ಕಂಥದ್ದು. ನಾನು ಪ್ರಪ್ರಥಮವಾಗಿ ಎ ನೇರ ವಿಧಾನವನ್ನು ಇವತ್ತು ಕ್ಲಾಸ್ ಅನ್ನು ನೋಡಿ. ನೇರ ವಿಧಾನಕ್ಕೆ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಈ ಉದಾಹರಣೆಯಲ್ಲಿ ನೋಡಿ, ಅಂಕಗಳು, ವಿದ್ಯಾರ್ಥಿಗಳ ಪಡೆದುಕೊಂಡಿರ್ತಕ್ಕಂಥ ಅಂಕಗಳು, ಹೌದಾ? ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ, ವಿದ್ಯಾರ್ಥಿಗಳ ಅಂಕಗಳನ್ನು ನೋಡೋಣ. ನಿರಂತರ ಶ್ರೇಣಿಗಳಲ್ಲಿ 0 to 10, 10 to 20. ಅಲ್ಲಿ 0 ಟು 10 ದಲ್ಲಿ ವಿದ್ಯಾರ್ಥಿ ಸಂಖ್ಯೆ 5 ಇದ್ದಾರೆ. ಇಲ್ಲಿ ನೋಡಿ, ವಿದ್ಯಾರ್ಥಿ ಸಂಖ್ಯೆ. ಈ 10 ಟು 20ಯಲ್ಲಿ 12 ಜನ ವಿದ್ಯಾರ್ಥಿಗಳಿದ್ದಾರೆ. 20 ಟು 30ಯಲ್ಲಿ 15 ಜನ, 30 ಟು 40ಯಲ್ಲಿ 25 ಜನ, 40 ಟು 50ಯಲ್ಲಿ 8 ಸ್ಟೂಡೆಂಟ್ಸ್, 50 ಟು 60ಯಲ್ಲಿ 3 ಸ್ಟೂಡೆಂಟ್ಸ್, 60 ಟು 70ಯಲ್ಲಿ 2 ಸ್ಟೂಡೆಂಟ್ ಅಥವಾ 2 ವಿದ್ಯಾರ್ಥಿಗಳು. ಈ ರೀತಿ ಅವರು ಆ ನೇರ ವಿಧಾನದಲ್ಲಿ ಆ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಅವರು ಪಡೆದಿರ್ತಕ್ಕಂಥ ಅಂಕಗಳು. ಈ ಒಂದು ಉದಾಹರಣೆ ಮುಖಾಂತರ ನೇರ ವಿಧಾನದ ಮೂಲಕ ವಿಮುಕ್ತ ಶ್ರೇಣಿಯ ವರ್ಗಾಂತರಗಳಿಗೆ ಸರಾಸರಿ ಕಂಡುಹಿಡಿಯುವ ವಿಧಾನ. ವಿಮುಕ್ತ ಶ್ರೇಣಿ ಅಂತ ನಾ ಇಲ್ಲಿ ಹೇಳಿದ 0 ಟು 10 ಅಂತ. ಇಲ್ಲಿ ಇದಕ್ಕೆ ನಾವು ಈ ಒಂದು ಪರಿಹಾರ ಅಂತ ಬರ್ಕೊಳ್ಬಹುದು ಅಥವಾ ಪರಿಹಾರ ವಿಮುಕ್ತ ಶ್ರೇಣಿ. ಇಲ್ಲಿ ವಿದ್ಯಾರ್ಥಿಗಳ ಅಂಕಗಳು ಎಕ್ಸ್ ಅಂತಕ್ಕಂಥ ಸಂಕೇತಾಕ್ಷರ, ವಿದ್ಯಾರ್ಥಿಗಳ ಸಂಖ್ಯೆ ಎಫ್ ಅಂತಕ್ಕಂಥ ಅಕ್ಷರದಿಂದ ಸೂಚಿಸ್ತೇವೆ. ಇಲ್ಲಿ ನೋಡಿ, ವಿದ್ಯಾರ್ಥಿಗಳ ಅಂಕಗಳು ಆಲ್ರೆಡಿ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದು, ಹೌದಾ? ಅದನ್ನೇ ಅಡ್ಡ ಸಾಲನ್ನು ತಗೊಂಡು ಇರ್ತಕ್ಕಂಥ ಪ್ರಶ್ನೆ ನಾನು ಕಂಬ ಸಾಲದಲ್ಲಿ ಇಳಿಸ್ಕೊಂಡಿದ್ದೇನೆ. ನೋಡಿ, 0 to 10 5 ವಿದ್ಯಾರ್ಥಿಗಳು, 10 to 20 12, 20 to 30 15, 30 to 40 50 25, 40 to 58, 50 to 63, 60 to 72. ಈ ಎಲ್ಲ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೂಡಿಸ್ಕೊಂಡಿದ್ದಾದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗ್ತದೆ ಅಂತಂದ್ರೆ 70 ವಿದ್ಯಾರ್ಥಿಗಳಾಗ್ತದೆ. ಈಗ ನಾವು ಏನ್ ಕಂಡು ಹಿಡಿಬೇಕು ವಿದ್ಯಾರ್ಥಿಗಳನ್ನು ಅಂದ್ರೆ ಮಧ್ಯ ಮೌಲ್ಯ ಮೀನ್ ಅಂತ ಕರಿತೇವೆ, ಎಂ ಅಂತಕ್ಕಂಥ ಸಂಕೇತದಿಂದ ನಾವು ಸೂಚಿಸಿದ್ದೇವೆ. ಈ ಮಧ್ಯ ಮೌಲ್ಯ ಅಂದ್ರೆ 0 ಟು 10 ಒಳಗಡೆ ಮಧ್ಯ ಮೌಲ್ಯ ಯಾವ್ದು ಬರುತ್ತೆ ಅಂತಂದ್ರೆ 5 ಬರುತ್ತೆ. 10 ಟು 20 ಒಳಗೆ 15 ಬರುತ್ತೆ. 20 ಟು 30 ಒಳಗೆ 25 ಬರುತ್ತೆ. 30 ಟು 40 ಒಳಗೆ 35 ಬರುತ್ತೆ ಮಧ್ಯ ಮೌಲ್ಯ. 40 ಟು 50 ಒಳಗೆ 45 ಬರುತ್ತೆ. 50 ಟು 60 ಒಳಗೆ 55 ಬರುತ್ತೆ. 60 ಟು 70 ಒಳಗೆ 65 ಬರುತ್ತೆ. ಇವನ್ನು ನಾವು ಮಧ್ಯ ಮೌಲ್ಯಗಳಂತ ಕರಿತೇವೆ, ಹೌದಾ? ಈಗ ಮಧ್ಯ ಮೌಲ್ಯವನ್ನು ಕಂಡುಹಿಡಿದೇವೆ. ಈಗ ನಾವು ಎಫ್ ಮತ್ತು ಎಂ ಅಂತಂದ್ರೆ ಈ ಫ್ರೀಕ್ವೆನ್ಸ್, ಎಫ್ ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ, ಎಂ ಅಂದ್ರೆ ಮಧ್ಯಮ ಮೌಲ್ಯ. ಈ ಒಂದು 2 ಮತ್ತು ಇಂಟು 3 ಕಾಲಂಗಳನ್ನು ನಾವೇನ್ ಮಾಡಬೇಕು, ನಾಲ್ಕನೇ ಕಾಲಂದಲ್ಲಿ ಗುಣಿಸ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಐದು ಐದ್ಲೆ 25, ಆ ಒಂದು 12 15ಲೆ 180, 25 15ಲೆ 375, 35 25ಲೆ 875, ಆ ಒಂದು 45 ಎಂಟ್ಲೆ 360, 55 ಮೂರ್ಲೆ 165, 65 ಎರಡ್ಲೆ 130. ಇವನ್ನು ನಾವು ಈ ಒಟ್ಟು ನಾವು ಒಟ್ಟನ್ನು ಕೂಡಿಸಿದಾಗ ಟೋಟಲ್ ಆಗಿ ಎಷ್ಟು ಬರುತ್ತೆ ಅಂತ 2100 110 ಟೋಟಲ್ ಆಗಿ ಬರ್ತಕ್ಕಂಥದ್ದು ಈ ಒಂದು FM ಅಂತಕ್ಕಂಥದ್ದು. ನೆಕ್ಸ್ಟ್ ಏನ್ ಕಂಡುಹಿಡಿಬೇಕಂದ್ರೆ D1 equal to M ಅಂತಂದ್ರೆ -35. ಇದು ಮಧ್ಯ ಮೌಲ್ಯ ತಗೋ. ಅವ್ರಂದ್ರೆ ಎಂ ಅಂದ್ರೆ ಯಾವ್ದಾದ್ರು ಮಧ್ಯ ಮೌಲ್ಯ ತಗೋ, ಇದನ್ನೇ ಅಂತ ಹೇಳ್ತಕ್ಕಂತಿಲ್ಲ. ನಾವೊಂದು ಎಕ್ಸಾಂಪಲ್ ಕೊಟ್ಟು ತಮ್ಮ ಎದುರಿಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಮಧ್ಯ ಮೌಲ್ಯ ಎಷ್ಟಿದೆ ಲೆಕ್ಕ ಮಾಡ್ತಕ್ಕಂಥದ್ದು ಸ್ವಲ್ಪ 35. ಈ ಮೈನಸ್ ಮಧ್ಯ ಮೌಲ್ಯ -35. ಇದರಲ್ಲಿ ಏನ್ ಮಾಡ್ಬೇಕಂದ್ರೆ ಈ ಒಂದು ಮಧ್ಯ ಮೌಲ್ಯ ಕಳಿಬೇಕಾಗಿರ್ತಕ್ಕಂಥದ್ದು. 5ಅನ್ನು ಮೈನಸ್ ಮಾಡ್ತೀನಿ, ಉಳಿತದೆಷ್ಟು? ಮಧ್ಯ ಮೌಲ್ಯ 30. 30ರಲ್ಲಿ ಇದು ಬಿಡಿಸ್ಕೊಳತ್ತೀನಿ, 10 ಕೆಳಗಡೆ ಇದೆ, ಹೌದಾ? ಇದು 10 ಜೀರೋ ಕ್ಯಾನ್ಸಲ್ ಮಾಡಮಿ, ಜೀರೋ ಕ್ಯಾನ್ಸಲ್ ಮಾಡಮಿ, ಒಂದು ಮೂರ್ಲೆ ಮೂರು. ಆ ಕಾರಣಕ್ಕಾಗಿ ಇಲ್ಲಿ -3 ಅಂತ ನಾವು ಬರಿಬೇಕಾಗ್ತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಇದ್ದೇನೆ. ಆ ಒಂದು 12, ಈ 12ರಲ್ಲಿ ಇದು 15, 15ರಲ್ಲಿ ಇನ್ನೊಂದು ನೋಡಿ ಸೇಮ್ 15ರಲ್ಲಿ 35 ಕಳೆದ್ರೆ ಎಷ್ಟು ಉಳಿತದ? 20 ಉಳಿತದ. 20ರಲ್ಲಿ 10 ಭಾಗ ಮಾಡಿದ್ರೆ 0 0 -2 ಆಗ್ತದೆ. ಹಾಗೆ -2, ಅದೇ ರೀತಿಯಾಗಿ -1, 35 35 0. ಇಲ್ಲಿ ಯಾಕಂದ್ರೆ 35ಕ್ಕಿಂತ 45 ದೊಡ್ಡದ, ಆ ಕಾರಣಕ್ಕಾಗಿ +1 ಬರ್ತದೆ. ಇದೇ ಮೆಥಡ್ದಲ್ಲಿ +2 ಬರ್ತದೆ ಮತ್ತು +3 ಬರ್ತದೆ. ಇದನ್ನು ನಾವು ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ FD1. FD1 ಹೆಂಗ್ ಮಾಡ್ಬೇಕಂತ ಹೋಗಿದ್ರೆ ಈ ಮಧ್ಯ ಮೌಲ್ಯ ಮತ್ತು ಈ ವಿದ್ಯಾರ್ಥಿಗಳ ಸಂಖ್ಯೆ ನೋಡಿ, ಐದು ಮೂರ್ಲೆ 15 ಮೈನಸ್ 15, ಎರಡು ಹನ್ನೆರಡಲೆ 24, 15 ಒಂದ್ಲೆ 15, 25 0 0, 1 ಇಂಟು 8 ಪ್ಲಸ್ 8, ಎರಡು ಮೂರ್ಲೆ 6, ಮೂರು ಎರಡಲೆ ಮತ್ತೆ ಪ್ಲಸ್ 6. ಇಲ್ಲಿ ನೋಡಿ, ಇವು ಮೂರನ್ನು ಒಂದ್ ಕಡೆ ಕೂಡಿಸ್ಬೇಕು, ಮೈನಸ್ ಇರ್ತಕ್ಕಂಥದ್ದು ಪ್ಲಸ್ ಇರ್ತಕ್ಕಂಥದ್ದು ಮೂರನ್ನು ಒಂದ್ ಕಡೆ ಕೂಡಿಸ್ಬೇಕು. ನೋಡಿ, 15 15 30, 30 ಪ್ಲಸ್ 24 ಎಷ್ಟಾಗುತ್ತೆ? 54 ಮೈನಸ್ ಆಗ್ತದೆ. ಇಲ್ಲಿ 12 ಪ್ಲಸ್ 1 20, ಹೌದಾ? ಇಲ್ಲೇನಾಗ್ತಾ ಇದೆ ಅಂತಂದ್ರೆ 54ರಲ್ಲಿ 20 ಕಳೆದ್ರೆ ಇಲ್ಲಿ ಮೈನಸ್ 34 ಬರ್ತದೆ. ಈ ರೀತಿಯಾಗಿ ನಾವನ್ನು FD ಅನ್ನು ಕಂಡುಹಿಡಿದೆವು. ಈ FD ಕಂಡು ಹಿಡಿದ ತಕ್ಷಣ ಇದನ್ನು ನಾವು ಸೂತ್ರವನ್ನು ಉಪಯೋಗ ಮಾಡ್ಕೋಬೇಕು. ಇಲ್ಲಿ ನೋಡಿ, ಹಂತ 1 ಎದಲ್ಲಿ ಏನ್ ಹೇಳ್ತದೆ? ಪ್ರತಿ ವರ್ಗಾಂತರಕ್ಕೂ ಮಧ್ಯ ಮೌಲ್ಯವನ್ನು ಕಂಡುಹಿಡಿಯೋದು. ಪ್ರತಿ ವರ್ಗಾಂತರಕ್ಕೂ ಮಧ್ಯ ಮೌಲ್ಯ ಕಂಡು ಹಿಡಿದೇವ. ಇದು ವರ್ಗಾಂತರ ಮಧ್ಯ ಮೌಲ್ಯ ಎಂ ಅಕ್ಷರದಿಂದ ಸೂಚಿಸಿ, ಈ ಎಂ ಅಕ್ಷರದಿಂದ ಇಲ್ಲಿ ಸೂಚಿಸಿದೆವು, ಹೌದಾ? ಎರಡನೇದು, ಸಿಗ್ಮಾ FM ಪಡೆದ ನಂತರ ನೇರ ವಿಧಾನದ ಸೂತ್ರವನ್ನು ಅನ್ವಯ ಮಾಡಿಕೊಳ್ಳಿ. ಸಿಗ್ಮಾ ಎಫ್, ಹೌದಾ? ಇದಕ್ಕೆ ನಾವು ಸಿಗ್ಮಾ FM ಅಂತ ಕರಿತೇವೆ. ಸಿಗ್ಮಾ FM, ಹೌದಾ? ಈಕ್ವಲ್ ಟು, ಇಲ್ಲಿ ನಾವು ನೇರ ವಿಧಾನ ಸೂತ್ರವನ್ನು ಹೈಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ನೇರ ವಿಧಾನ ಸೂತ್ರ ಇಲ್ಲಿ ನೋಡಿ, X bar equal to sigma FM divided by ಸಿಗ್ಮಾ ಎಫ್ ಅಂತಕ್ಕಂಥದ್ದು. ಹೌದಾ? ಇಲ್ಲಿ ನೋಡಿ, ಎಕ್ಸ್ ಬಾರ್ ಅಂದ್ರೆ ಸರಾಸರಿ, ಎಫ್ ಎಂ ಎಷ್ಟಿದೆ ಅಂತಂದ್ರೆ ಎರಡು ಈಕ್ವಲ್ ಟು, ಮುಂದೆ ಬರೀತೀನಿ, ಸಿಗ್ಮಾ ಎಫ್ 2110ಇದೆ, ಡಿವೈಡೆಡ್ ಬೈ ಏನಿದೆ ಅಂತಂದ್ರೆ 70ಇದೆ. ಇದು ಜೀರೋ ಕ್ಯಾನ್ಸಲ್ ಮಾಡಿ, ಇದು ಜೀರೋ ಕ್ಯಾನ್ಸಲ್ ಮಾಡಿ, ಏಳು ಮೂರ್ಲೆ 21 ಅಂದ್ರೆ ಇಲ್ಲಿ 2111ರಿಂದ ಇರೋ ಕಾರಣಕ್ಕಾಗಿ ಇಲ್ಲಿ 30 ಬರ್ತಾ, 30.4. ಇದು ನೇರ ವಿಧಾನ. ಇಲ್ಲಿ ಬರೀತೀನಿ, ಎಕ್ಸ್ ಬಾರ್ ಎಷ್ಟು ಬಂತು ಅಂತಂದ್ರೆ 30.4. ಇದನ್ನು ನಾವು ಏನಂತ ಕರಿತೇವೆ ಅಂತಂದ್ರೆ ಡೈರೆಕ್ಟ್ ಮೆಥಡ್ ಅಂತ ಕರಿತೇವೆ. ಇದರ ಪ್ರಕಾರ ನಾವು ಹಂತ ವಿಚಲನೆಯಲ್ಲಿ ಮಾಡಿದಾಗ ಈ ಹಂತ ವಿಚಲನೆಯಲ್ಲಿ ಕೂಡ ಇಷ್ಟೇ ಆನ್ಸರ್ ಬರ್ಬೇಕಾಗಿರ್ತಕ್ಕಂಥದ್ದು. ಇಷ್ಟು ಆನ್ಸರ್ ಬಂದಿದೆ ಆದ್ರೆ ಮಾತ್ರ ಏನಾಗ್ತಾ ಇದೆ ಅಂತಂದ್ರೆ ಅದು ಸರಿ ಆಗ್ತಕ್ಕಂಥದ್ದು. ಇಲ್ಲಿ 14 ಅಂದ್ರೆ ಅಂಕಗಳು ಬರ್ತದೆ, ಅಂಕಗಳು ಅಂತ ಕರಿತೇವೆ. ಇದನ್ನೇ ನೋಡಿ ಹಂತ ವಿಚಲನದಲ್ಲಿ ಕನ್ವರ್ಟ್ ಮಾಡೋಣ. ಹಂತ ವಿಚಲನ ವಿಧಾನ ಹಂತಗಳಲ್ಲಿ ಒಂದನೇ D1 equal to M minus A divided by C ಅನ್ನು ಕಂಡುಹಿಡಿಯುವುದು. ಹೌದಾ? ಡಿ ಒನ್ ದಲ್ಲಿ ಎಂ, ಈ ಎ ಅಂತಂದ್ರೆ ಅಜ್ಯೂಮ್, ಅಜ್ಯೂಮ್ ಅಂತಂದ್ರೆ ಈ ಒಂದು ಸಂಚಿತ ಅಂತ ನಾವು ಕರಿತೇವೆ. ಈ ಸಿ ಅಂತಂದ್ರೆ ಕಾಮನ್ ಫ್ಯಾಕ್ಟರ್. ಇಲ್ಲಿ ನೋಡಿ, ಎ ಈಕ್ವಲ್ ಟು 35 ಎಂದು ತೆಗೆದುಕೊಳ್ಳಿ ಅಥವಾ ಇನ್ಯಾವುದೇ ಬೇರೆ ಅಂಕಿ ಆದ್ರೂ ಕೂಡ ತಾವು ತೆಗೆದುಕೊಳ್ಬಹುದು. ಇಲ್ಲಿ ಸಿ ಅಂತಂದ್ರೆ ಸಾಮಾನ್ಯ ಅಪವರ್ತನ. ಹೌದಾ? ನೇರವಾಗಿ ನಾನು ಈ ಲೆಕ್ಕಕ್ಕೆ ಬರ್ತೇನೆ. X bar equal to A ಅಂತಂತಂದ್ರೆ ಇಲ್ಲಿ ಎ ಅಂತಂದ್ರೆ ಏನ್ ಬರ್ದವ್ರಿ? 35 ಪ್ಲಸ್ ಸಿಗ್ಮಾ ಎಫ್ ಡಿ ಅಂತಂದ್ರೆ ನೋಡಿ, ಇದು sigma FD1, sigma FD ಅಂತಂದ್ರೆ -34 divided by sigma F ಅಂತಂದ್ರೆ ಎಷ್ಟು? 70 ಇಂಟು ಸಿ ಅಂತಂದ್ರೆ ಅದೇ ಈ ವರ್ಗಾಂತರ ಎಷ್ಟಿದೆ ಅಂತಂದ್ರೆ 10ಇದೆ. ನೋಡಿ, 10 20ರಲ್ಲಿ 10ಇದೆ, 20 30ರಲ್ಲಿ 10ಇದೆ, ವರ್ಗಾಂತರ ಎಷ್ಟು? 30 ಇರ್ತಕ್ಕಂಥದ್ದು. ಇದನ್ನು ಹೀಗೆ ಎಸ್ಕೊಂಡು ಫಸ್ಟ್ ಬಿಡಿಸ್ಕೊಳ್ಳೋಣ.
Equal to 35 plus minus 34 ಅಂದ್ರೆ ಇಂಟು ಮಾಡಿದ್ರೆ ಅದು ಮೈನಸ್ 340 ಭಾಗಿಸು 70, ಹೌದಾ? ಈಗ ಮುಂದೆ ಏನ್ ಮಾಡ್ಬೇಕಂತಂದ್ರೆ ಈ 35 ಪ್ಲಸ್ 340 ಕೂಡ್ಸ್ಕೊಳ್ಬೇಕಾಗ್ತಕ್ಕಂಥದ್ದು. ಇಲ್ಲಿ ನೋಡಿ, ಆ ಒಂದು 35, 0 9, ಹೌದಾ? Divided by 7, 0 cancel ಮಾಡಿ. ಇಲ್ಲಿ ಒಂದು ನಿಮಿಷ. ಇದು ಬ್ರ್ಯಾಕೆಟ್ ಇಟ್ಕೋಬೇಕು. ಇದು ಕೂಡ ಇದೇ ತರ ಮಾಡಿದ್ರೆ 340 ಅಷ್ಟೇ ಬರ್ತದೆ ನೋಡಿ ಆನ್ಸರ್. ಇದು ಸ್ವಲ್ಪ ಏನೋ ಕನ್ಫ್ಯೂಸ್ ಆಗ್ತಾ ಇದೆ. ಡೈರೆಕ್ಟ್ ನೀವು ಇದ್ರದ್ದು ಆನ್ಸರ್ ಎಕ್ಸ್ ಬಾರ್ ಅಜ್ಯೂಮ್ 34.14 ಬರ್ತಕ್ಕಂಥದ್ದು. ಇದು ಕೂಡ ಹಂತ ವಿಚಲನೆ ವಿಧಾನ ಅಂತ ಕರಿತೇವೆ. ಈ ರೀತಿಯಾಗಿ ನಾವು ಈ ಒಂದು ನಿರಂತರ ಶ್ರೇಣಿಗಳಲ್ಲಿ ಹಂತ ವಿಚಲನೆಯನ್ನು ಕಂಡುಹಿಡಿತಕ್ಕಂಥದ್ದು. ಈ ಎರಡು ವಿಧಾನಗಳಲ್ಲಿ ನೇರ ವಿಧಾನ ಮತ್ತು ಹಂತ ವಿಚಲನೆ ವಿಧಾನ, ಈ ರೀತಿಯಾಗಿ ನಾವು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಕ್ಲಾಸ್ಗಳನ್ನು ತಗೊಳ್ತೇವೆ. ವಿದ್ಯಾರ್ಥಿಗಳಿಗೆ ಆದಷ್ಟು ಒಂದು ಸರಳೀಕೃತ ಮಾರ್ಗದಲ್ಲಿ ನಾವು ಬೋಧನೆ ಮಾಡ್ತಾ ಇದ್ದೆವು ಅಂತ ಹೇಳುತ್ತಾ ಇವತ್ತು ಕ್ಲಾಸಿಗೆ.